Pushpa madam, Sharada ಇಲ್ಲಿ.
ಶಾರದಾ, ಓ ನಾವು ಫೋನಲ್ಲಿ ಮಾತಾಡಿದ್ದೀವಿ. ಓಕೆ ಓಕೆ, ಹೇಗಿದ್ದೀರಾ? ಚೆನ್ನಾಗಿ. ನೀವು ತುಂಬ ಚೆನ್ನಾಗಿ ಬರ್ದಿದ್ರಿ ನನ್ನ ಇಂಟರ್ವ್ಯೂ.
Thank
ನಾನು ಏನು ಹೇಳಿದ್ದೆ ಅದನ್ನೇ ಬರ್ದಿದ್ದೀರಾ, ಬೇರೆ ಏನೂ ಅದು ತುಂಬ ಖುಷಿ ಆಯಿತು.
okay.
ನಾನು ಆಮೇಲೆ ನಿಮ್ಗಾಗ್ಲೇ ಯಾರೋ ಹೇಳಿದ್ರು ಅಂದ್ರಲ್ಲ, ಇಂಟರ್ವ್ಯೂನೇ ಕೊಡಲ್ಲ ಅವರು ಅಂತ, ಇರೋದು ಬರೆಯಲ್ಲ, ಏನೋ ಸೇರ್ಸಿ ಬರೀತಾರೆ ಅಂತ ಕೊಟ್ಟಿರ್ಲಿಲ್ಲ. ಬಟ್ ಖಂಡಿತ ನಾನು ಏನು ಹೇಳಿದ್ದೆ ಅದನ್ನೇ. ಇವರು ಒಂದು ಪ್ರಶ್ನೆ ಕೇಳಿದ್ರು, ಇಷ್ಟು ದೊಡ್ಡ ಸ್ಟಾರು ನಿಮ್ಮ ಮಗ, ನೀವು ಯಾಕೆ ಬಂದಿದ್ದೀರಾ ಈ ವಯಸ್ಸಲ್ಲಿ ಅಂತ. ಬಟ್ ಅದು ಅವ್ರದ್ದು, ನಮ್ದೇನು ಅಂತ ಬಂದಿದ್ವಿ ಅಷ್ಟೇ. ಅದು ಅವ್ರದ್ದು ಇದು ನಮ್ದು.
ಅಲ್ಲ, ಒಂದೇನಂದ್ರೆ ಇಷ್ಟೊಂದು ಸರ್ಪ್ರೈಸ್, ಎಲ್ಲಾರು ನಿಮ್ದೇ ಒಂದು ಪ್ರೊಡ್ಯೂಸರ್ ಆಗದೆ ಒಂದು ಸರ್ಪ್ರೈಸ್, ಅದೇ ಒಂದು ಮೂವಿ ಮಾಡ್ಬೋದು.
ಅದು ಏನಾಗುತ್ತೆ ಅಂದರೆ, Yash ತುಂಬ ದೊಡ್ಡ ಎತ್ತರಕ್ಕೆ ಬೆಳೆದಿರೋದ್ರಿಂದ ನಾವು ಸರಿಯಾಗಿ ಮಾಡಲಿಲ್ಲ ಅಂದಾಗ ಎಲ್ಲೋ ಅವನಿಗೊಂದು ಎಫೆಕ್ಟ್ ಆಗಬಾರ್ದು, ಒಂದು ಮಾಡ್ತೀವ ಅಂತ ಚೆಕ್ ಮಾಡಿ ಆಮೇಲೆ ಹೇಳೋಣ.
ಬಟ್ ಅವ್ರದ್ದೊಂದು ಡೈಲಾಗ್ ಯಾಪ್ಕ ಬಂತು, if you are bad, I am your dad ಅಂತ. If you Yash is a star, you are the producer behind it ಅಂತ. ಲೈಕ್ ನೀವು ಅವ್ರು
kannada ದಲ್ಲಿ ಹೇಳಿ, ನಮ್ಗೆ ಇಂಗ್ಲೀಷ್ ಬರಲ್ಲ. Yash ಗೆ ಬರುತ್ತೆ, ನನಗೆ ಬರಲ್ಲ. ತೆಲುಗಲ್ಲ, kannada ಹೇಳಿ, ತೆಲುಗು ಯಾಕೆ?
ಅಂದ್ರೆ ಅವ್ರು ಸ್ಟಾರ್ ಆಗಿದ್ದಾರೆ, ಅದಕ್ಕೆ ಪ್ರೊಡ್ಯೂಸರ್ ನೀವಲ್ವಾ, ನೀವ್ ಅವ್ರ ಅಮ್ಮ ಅಂತ ನಾನು ಹೇಳ್ತಾ ಇರೋದು.
ಏನ್ ತೊಂದರೆ ಇಲ್ಲ. ಎಲ್ರು ನೋಡಿ, ಇದಕ್ ಮುಂಚೆ ನಾನು ದೊಡ್ಡ ಅಣ್ಣವ್ರ ಫ್ಯಾನ್, ನಾನು Yash ಫ್ಯಾನು ಅಲ್ಲ, ನಾನು ದೊಡ್ಡ ಡಾಕ್ಟರ್ ರಾಜ್ಕುಮಾರ್ ಅವ್ರ ಫ್ಯಾನ್. ನಾನು ಅವರ ಬ್ಯಾನರಲ್ಲಿ ಇವತ್ತು ಇಡೀ ನಮ್ಮ ಎಲ್ಲ ಭಾಷೆಯವರು ನೋಡ ಅಂತ ಸಿನಿಮಾ ಕೊಟ್ಟೋಗಿದ್ದಾರೆ ಅಮ್ಮ ಅಪ್ಪಾಜಿ. ಅದರಲ್ಲಿ ನಾವು ಒಂದು ಸಣ್ಣ ಕಲ್ತ್ಕೊಂಡ್ರು ಅಣ್ಣವರು ಮನೆಯಿಂದ ಕಲ್ತಿರೋದು, ನಾವು Yash ಇಂದ ಕಲ್ತಿರೋದು ಏನಿಲ್ಲ. ಇನ್ನು ಎಲ್ಲರೂ ಮಾಡಿದ್ದಾರೆ, ದೊಡ್ಡ ದೊಡ್ಡ ನಟರಿದ್ದಾರೆ. ಆದ್ರೆ ನಮ್ಮ ಬೇಸ್ಮೆಂಟ್ ಹಾಕೊಟ್ಟಿರೋದು ಅಣ್ಣವರು. ಅದೇ ತರ ನಾವೇನಾದ್ರೂ ಮುಂದಿನ ಪೀಳಿಗೆಗೆ ಒಂದು ಬೇಸ್ಮೆಂಟ್ ಹಾಕ್ಬೋದಾ ಅಂತ ಪ್ರಯತ್ನ ಪಡ್ತಾ ಇದ್ವಿ. ಇನ್ನು ಹಾಕ್ತೀವಿ ಅಂತಾನು ಹೇಳ್ತಾ ಇಲ್ಲ ಅಷ್ಟೇ. ಎಲ್ಲರೂ ಪ್ರಯತ್ನ ಪಡ್ಬೇಕಲ್ಲ. ಒಂದು ತೆಂಗಿನ ಮರ ಹಾಕ್ತೀವಿ ಮೇಡಮ್, ಅದ್ ನಾವು ತಿನ್ನಲ್ಲ, ಮುಂದಿನ ಪೀಳಿಗೆ ತಿನ್ನುತ್ತೆ. ಹಂಗಂತ ಅವ್ರು ಹಾಕ್ಲೇ ಇಲ್ಲ ಅಂದ್ರೆ ಅಲ್ವಾ?
ಬಟ್ ಒನ್ ಟೈಮಲ್ಲಿ Yash, it was not easy, ಅಂದ್ರೆ ಅವ್ರಿಗೆ ಅಷ್ಟೊಂದು ಈಸಿ ಇರ್ಲಿಲ್ಲ ಈ ಇದಕ್ಕೆ ಆಕ್ಟಿಂಗ್ ಬರಕ್ಕೆ. ಆ ಟೈಮಲ್ಲಿ ನೀವು ಥಿಂಕ್ ಮಾಡ್ಲಿಲ್ವಾ, ಪ್ರೊಡಕ್ಷನ್ ನಾವೇ ಸ್ಟಾರ್ಟ್ ಮಾಡೋಣ, ನಮ್ಮ ಮಗನ್ ನಾವೇ?
ಖಂಡಿತ ಅವತ್ತು ನಮ್ಮ ಹತ್ರ ದುಡ್ಡು ಇರ್ಲಿಲ್ಲ
ದುಡ್ಡು ಒಂದೇ ಕಾರಣ ಆಗಿತ್ತ?
ಅಲ್ಲ. ಹೌದು ಮೇಡಮ್, ದುಡ್ಡಿಲ್ದೆ ನೀವೇನ್ ಮಾಡ್ತೀರಾ? ಒಂದೇ ಕಾರಣ, ಅದಿದ್ರೆ ಎಲ್ಲ ಮಾಡೋಕ್ಕಾಗೋದು. ಬಟ್ ಟ್ಯಾಲೆಂಟ್ ಎಲ್ಲರ ಹತ್ರ ಎಷ್ಟು ಪ್ರತಿಭೆಗಳಿದೆ ಗೊತ್ತಾ ನಿಮ್ಗೆ? ನಮ್ಮಲ್ಲಿ ಪ್ರತಿಭೆಗಳು ತುಂಬಾ ಇದ್ದಾರೆ. ಯಾರು ಚಾನ್ಸ್ ಕೊಡ್ತಾರೆ? ದುಡ್ಡು ಹಾಕಿ ಪ್ರೊಡ್ಯೂಸರ್ ಕೊಡ್ಬೇಕಲ್ವಾ?
ಖಂಡಿತ.
ಅಲ್ವಾ? ಪ್ರೊಡ್ಯೂಸರ್ ಕೊಡ್ಬೇಕಲ್ವಾ ಮೇಡಮ್? ಈಗ ಪ್ರತಿಭೆಗಳು ನಮ್ಮ ಎಷ್ಟಿದಾನೆ ಅನ್ಕೊಂಬಿಡಿ, ಎಷ್ಟಾರು ಸಾವಿರಾರು ಪ್ರತಿಭೆಗಳಿದೆ, ಆದ್ರೆ ಚಾನ್ಸ್ ಯಾರು ಕೊಡ್ತಾರೆ? ಆ ಚಾನ್ಸಿಗೆ ಅಲ್ದಿರೋ ಕಷ್ಟ ನನಗೆ ಗೊತ್ತಿದೆ, ಆ ಕಷ್ಟ ಬೇರೆಯವ್ರಿಗೆ ಆಗ್ಬಾರ್ದು. ನಮ್ಮಲ್ಲಿ ದುಡ್ಡಿದೆ ಅಂತ ಮಾಡಿಲ್ಲ, ಬಟ್ ಮಾಡಬಹುದು, ಮಾಡಕ್ ಆಗ್ದಿರೋ ಅಂಥದ್ದು ಏನಿಲ್ಲ. ಇವತ್ತು ಮಾಡ್ಬೋದು ನಾವು, ಅದಕ್ಕೆ ಮಾಡ್ಬೋದು.
ಬಟ್ ಸರ್ಪ್ರೈಸ್ ಎಲ್ಲರಿಗೂ ಸರ್ಪ್ರೈಸ್, ಯಾರು ಬಂದ್ರು ಸರ್ಪ್ರೈಸ್ ಅಂದ್ರೆ Yash ಗೆ ಎಷ್ಟು ಸರ್ಪ್ರೈಸ್ ಇತ್ತು Yash ಗೆ?
ಎಷ್ಟು ಗೊತ್ತಿರುತ್ತೆ, ಬಟ್ ಏನೋ ಅಮ್ಮ ಮಾಡ್ತಾ ಇದ್ದಾರೆ, ಮಾಡ್ಲಿ.
ಅವ್ನಿಗೆ ಗೊತ್ತಿಲ್ಲದೆ ಇರೋದು ಏನಿರಲ್ಲ. ಬಟ್ ನಮ್ಮ ಮನೇಲಿ ಹೆಂಗ್ ಗೊತ್ತಾ, ಅವನೇನೋ ಮಾಡ್ತಿದ್ರೆ ನಾವ್ ಇನ್ವಾಲ್ವ್ ಆಗಲ್ಲ, ನಾವೇನೋ ಮಾಡ್ತಿದ್ರೆ ಅವ್ನು ಇನ್ವಾಲ್ವ್ ಆಗಲ್ಲ. ಬಟ್ ಗೊತ್ತಿರುತ್ತೆ ಒಬ್ರಿಗೊಬ್ರಿಗೆ ಏನೋ. ಅವನೀಗ ಅವ್ನು ಅಷ್ಟು ಮಾಡ್ತಿದ್ದ, ನಾನು ಒಂದು ದಿನ ಸೆಟ್ಗೆ ಹೋಗಿ ನೋಡಿಲ್ಲ.
ಬಟ್ ಇವತ್ತು ಈವೆಂಟ್ ಆಗ್ತಾ ಇದೆ ಅಂತ ಅವ್ರಿಗೆ ಗೊತ್ತಾ?
ಮೇಡಮ್ ಕೇಳಿ ಮೇಡಮ್, ಹೈಲೈಟ್ ಆಗ್ತೀರಾ
ಹಾ, ಗೊತ್ತಿರುತ್ತೆ, ಮಾಡ್ತಾರಮ್ಮ, ಏನೋ ಮಾಡ್ತಾರೆ ಅವ್ರು.
ಮೇಡಮ್? ನಿಮ್ಮ ಎನರ್ಜಿ ನಂಗೆ ತುಂಬ ಇಷ್ಟ ಆಯಿತು.
ಅವ್ನಿಗೇನಂದ್ರೆ ಅವ್ನ ಲೆವೆಲ್ ಇಂದ ಅವ್ನ್ ದೊಡ್ಡದು ಏನೋ.
ಇದೇ ರೀತಿ ಮಾಡ್ಕೊಂಡಿರಿ ಅಂತ ಹೇಳಿ
ಅವ್ರೇನಾದ್ರು ಸರ್ಪ್ರೈಸ್ ಕೊಡ್ಬೋದಾಯ್ತಲ್ಲ?
Yash
ಹಾ,
ಮೇಡಮ್.
ಅವರು
ನೀವೇ ಸರ್ಪ್ರೈಸ್ ಕೊಡೋರು, ಅವ್ರು ನಿಮ್ಗಿಂತ.
ಫೇಮಸ್ ಆಗೋಯ್ತಲ್ಲ, ಮಾತಾಡಿ.
ಹಂಗೆಲ್ಲ ಏನಿಲ್ಲ. ಸರ್ಪ್ರೈಸ್ ಅಂದ್ರೆ ಅವನು ಇವತ್ತು ಶೂಟಿಂಗ್ ಅಲ್ಲಿ ಈಗ ಎಲ್ಲಿದ್ದಾನೆ ಅವನು? ಬಾಂಬೆಲಿದ್ದಾನೆ. 1.5 ವರ್ಷ 2 ವರ್ಷ ನಾನು ಫ್ರೀ ಇಲ್ಲ ಅಮ್ಮ ಅಂತಾನೆ. ಅವನು ಒಂದಿನ ಮನೆಗೆ ಬರ್ಬೇಕಾದ್ರೂ ಅವ್ನ ಪರ್ಮಿಷನ್ ಸಿಗ್ತಾ ಇಲ್ಲ ನಮಗೆ, ಅಷ್ಟು ಬ್ಯುಸಿ ಇದ್ದಾನೆ. ಎಲ್ಲ ಜನಗಳಿಗೋಸ್ಕರ ಅಲ್ವಾ ಮಾಡ್ಬೇಕಲ್ಲ.
Okay, coming.